ಕ್ರಿಸ್ತನಲ್ಲಿ ಪ್ರಿಯರೇ, ಯಾವುದೋ ಒಂದು ಕಹಿಯಾದ ಘಟನೆಯು, ಅಪರಿಶುದ್ಧವಾದಂತಹ ಪಾಪವು ನಿಮ್ಮ ಜೀವಿತದಲ್ಲಿ ಬಂದು ಕ್ರಿಸ್ತನಿಂದ ನೀವು ಅಗಲಿದ್ದೀರೇ? ಪಾಪವು ಬಂದ ಕಾರಣ ಪರಿಶುದ್ಧದ ಕಡೆಗೆ ಮನಸ್ಸನ್ನು ಕೊಡಲಾಗದೆ, ಪ್ರಾರ್ಥಿಸಲೂ ಆಗದೆ, ದೇವರ ಸಂಗಡ ಸೇರಲಾಗದೆಯ ಪರಿಸ್ಥಿತಿಯು ನಿಮ್ಮ ಜೀವಿತದಲ್ಲಿದೆಯಾ? ನೀವು ಅಂದುಕೊಂಡಂತಹ ವಿಷಯಗಳು ನಿಮ್ಮ ಜೀವಿತದಲ್ಲಿ ನಡೆಯುತ್ತಿಲ್ಲವಾ? ನಾನು ಪಾಪ ಮಾಡಬಾರದು ಎಂದು ಅಂದುಕೊಂಡರು ಆದರೂ ನೀವು ಮಾಡುತ್ತಿದ್ದೀರಾ? ಇದೇ ದೊಡ್ಡ ಪಾಪವಾಗಿದೆ ಎಂದು ನೀವು ನೆನೆಸಿದ್ದೀರಾ? ಹೌದು, ಇವೆಲ್ಲವೂ ಪಾಪವೇ. ದೇವರು ಪರಿಶುದ್ಧನಾದ ದೇವರು, ಹಾಗೆ ಪ್ರೀತಿಸುವ ದೇವರು ಸದಾ ಆಗಿದ್ದಾನೆ. ನೀವು ಮಾಡಿದಂತಹ ಕ್ರಿಯೆಗಳಿಂದ ನಿಮ್ಮನ್ನು ಅನೇಕವಾದ ದೂರದ ಕಡೆಗೆ ಎಳೆದುಕೊಂಡು ಹೋಗಿರುವುದು ನಿಜ ತಾನೆ? ದೇವರ ಹತ್ತಿರ ನೀವು ಬರಲಿಕ್ಕೆ ಮನಸ್ಸಿದೆಯಾ? ದೇವರು ನೀವು ಅಂದುಕೊಂಡ ಹಾಗೆ ದೇವರಲ್ಲ. ದೇವರು ಕನಿಕರವುಳ್ಳ ದೇವರು, ಹಾಗೆ ಪ್ರೀತಿಸುವ ದೇವರು. ನೀವು ಪಾಪದಲ್ಲಿದ್ದು ದೇವರ ಸಾನ್ನಿಧ್ಯವನ್ನು ಅನುಭವಿಸಲ ಆಗದೇ ಇರುವಂತಹ ಪರಿಸ್ಥಿತಿಗಳಿದ್ದೀರಾ? ನಿನಗೆ ಮನ ತಿರುಗುವುದಕ್ಕೆ ನಿನಗೆ ಮನಸ್ಸಿದೆಯಾ? ನೀನು ಪಾಪ ಬಿಡುವುದಕ್ಕೆ ನಿನಗೆ ಮನಸ್ಸಿದೆಯಾ? ದೇವರು ನಿಮ್ಮನ್ನು ನೋಡಿ ಹೇಳುತ್ತಾನೆ, ಆತನು ಕನಿಕರವುಳ್ಳಂತ ದೇವನು. ಹೌದು, ನೀವು ಪಾಪ ಮಾಡಿದ್ದು ನಿಜ, ಆದರೆ ಪಾಪದಿಂದ ಹೊರಗೆ ಬರುವುದಕ್ಕೆ ನಿನಗೆ ಮನಸ್ಸಿದ್ದರೆ ಕ್ರಿಸ್ತನು ನಿನ್ನನ್ನು ಸೇರಿಸಿಕೊಳ್ಳುವುದು ಸದಾ ನಿಜವಾಗಿದೆ. ಆದರೆ ನೀವು ಪಾಪದಲ್ಲೇ ಮುಳುಗಿ ಬಹುದೂರ ಹೋಗಿದ್ದರೆ ಈಗ ಆ ಕರೆಯುವಿಕೆ ನಿಮ್ಮ ಮೇಲಿದೆ. ಮನ ತಿರುಗಿ ಈಗಲೇ ನಿಮ್ಮ ಮನಸ್ಸನ್ನು ದೇವರ ಕಡೆಗೆ ಕೊಡಿ. ನಮ್ಮ ದೇವರು ಪರಿಶುದ್ಧನು, ನಮ್ಮ ದೇವರು ಪ್ರೀತಿಸುವ ದೇವರು, ನಮ್ಮ ದೇವರು ಕನಿಕರವುಳ್ಳ ದೇವರು, ನಮ್ಮ ದೇವರು ಕ್ಷಮಿಸುವ ದೇವರು, ನಮ್ಮ ದೇವರು ಶಿಕ್ಷಿಸುವ ದೇವರು ಸದಾ ಆಗಿದ್ದಾನೆ. ನಿಮ್ಮ ತಿರುಗಿ ಆ ಪ್ರೀತಿಯಲ್ಲಿ ಬರುವುದಾದರೆ, ಆತನ ಕ್ಷಮೆ ನಿಮ್ಮಲ್ಲಿ ಬರುವುದಾದರೆ, ಆತನು ಪ್ರೀತಿಯಿಂದಲೂ ಕರೆಯುತ್ತಾನೆ, ಆತನು ಕ್ಷಮಿಸಿ ಕರೆಯುತ್ತಾನೆ. ಆದರೆ ಶಿಕ್ಷಿಸಿ ಕರೆಯುವುದಕ್ಕಿಂತ ಮುಂಚೆಯೇ ನೀವು ಮನ ತಿರುಗಿರಿ, ದೇವರಿಗೆ ಒಳಗಾಗಿರಿ. ನಿಮ್ಮನ್ನು ಬಲಪಡಿಸುವುದಕ್ಕಾಗಿ ಸಮಯದಲ್ಲಿ ಒಂದು ವಾಕ್ಯವನ್ನು ಸತ್ಯವೇದದಲ್ಲಿ ನಿಮಗೆ ತೋರಿಸಿಕೊಡುತ್ತೇನೆ. ಬನ್ನಿ ಸತ್ಯವೇದವನ್ನು ನೋಡೋಣ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ 20ನೇ ವಾಕ್ಯ ಹೀಗೆ ಹೇಳುತ್ತದೆ: ಎದ್ದು ತನ್ನ ತಂದೆಯ ಕಡೆಗೆ ಬಂದನು. ಅವನು ಇನ್ನೂ ದೂರದಲ್ಲಿರುವಾಗ ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುದ್ದಿಟ್ಟನು. ಈ ವಾಕ್ಯ ನೋಡಿದ್ರಿ ಅಲ್ವಾ? ಈ ವಾಕ್ಯದಲ್ಲಿ ತಂದೆಯನ್ನು ಅಗಲಿ ಮಗನು ಲೋಕದ ಪಾಪಗಳಿಗೆ ಹೋಗಿರುತ್ತಾನೆ. ತಿರುಗಿ ಅವನು ಏನೂ ಇಲ್ಲದವನಾಗಿ ತಂದೆಯ ಬಳಿಗೆ ಮನಸ್ಸು ಮಾಡಿ ಬರುವಾಗ, ತಂದೆಯೇ, ನಾನು ನಿನಗೂ ದೇವರಿಗೂ ಪರಲೋಕಕ್ಕೂ ವಿರುದ್ಧವಾಗಿ ನಾನು ಪಾಪ ಮಾಡಿದ್ದೇನೆ, ನಾನಿನ್ನ ಮಗನಾಗಲು ಯೋಗ್ಯನಲ್ಲ ಅಂತ ಅನ್ನುವಾಗ ತಂದೆ ಹೇಳುತ್ತಾನೆ, ಆತನನ್ನು ಅಪ್ಪಿಕೊಳ್ಳುತ್ತಾನೆ.
ಒಂದು ವೇಳೆ ಸಹೋದರ ಸಹೋದರಿಯರೇ, ನೀವು ಪಾಪ ಮಾಡಿದ್ದೀರಾ, ದೇವರಿಂದ ಅಗಲುತ್ತಾ ಬಂದಿದ್ದೀರಾ. ಪಾಪ ಮಾಡುವಾಗ ಯಾರಿಗೂ ಸದಾ ತಿಳಿಯುವುದಿಲ್ಲ, ತಪ್ಪು ಮಾಡುವಾಗ ಯಾರಿಗೂ ಸದಾ ಅದು ಅರಿವಾಗುವುದಿಲ್ಲ. ಆದರೆ ಎಲ್ಲವನ್ನು ಕಳೆದುಕೊಂಡ ಮೇಲೆ, ಎಲ್ಲವೂ ನಿಮ್ಮ ಜೀವಿತದಲ್ಲಿ ನಾಶವಾದ ಮೇಲೆ, ಎಲ್ಲ ಪರಿಸ್ಥಿತಿಗಳು ನಿಮ್ಮನ್ನು ಜನರುಗಳು ಕೈಬಿಟ್ಟ ಮೇಲೆ ನಿಮಗೆ ನೆನಪಾಗುವುದು ಒಂದೇ, ದೇವರು. ಆ ದೇವರನ್ನೇ ಬಿಟ್ಟು ನೀವು ಎಲ್ಲಿಗೆ ತಾನೇ ಹೋಗ್ತೀರಾ? ಒಂದು ನಿಮಗೆ ಇವತ್ತು ನಾನು ಹೇಳ್ತೇನೆ, ನೀವು ಯಾವ ವಿಷಯಗಳಲ್ಲಿದ್ದೀರಾ, ಯಾವ ಬಂಧನಗಳಲ್ಲಿದ್ದೀರಾ, ಯಾವ ಪಾಪಗಳಲ್ಲಿದ್ದೀರಾ, ಅದು ನಿಮ್ಮ ಮನಸ್ಸನ್ನು ಮುಟ್ಟು. ಈ ಸಮಯದಲ್ಲಿ ಈ ವಾಕ್ಯವನ್ನು ಕೇಳುತ್ತಿರುವಾಗ ನೀವು ಆಲೋಚಿಸಿ, ನಿಮಗೆ ಇದೆಲ್ಲ ಬಿಡುವುದಕ್ಕೆ ಮನಸ್ಸಿದೆಯೇ? ಇದೆ. ನೀವು ಮನಸ್ಸು ಮಾಡಿದರೆ ಅದು ಖಂಡಿತವಾಗಿಯೂ ಸದಾ ಆಗುತ್ತದೆ. ನೀವು ಮನಸ್ಸು ಮಾಡಿದಾಗ ಬದಲಾವಣೆ ಆಗುವುದಿಲ್ಲ. ನೀವು ಮನಸ್ಸು ಮಾಡಿ ದೇವರ ಮೇಲೆ ನಂಬಿಕೆ ಇಡುವಾಗ ಮಾತ್ರ ಬದಲಾವಣೆ ಆಗುತ್ತದೆ. ಒಂದು ವಿಷಯ ತಿಳ್ಕೊಳ್ಳಿ, ನಿಮ್ಮ ಮುಂದೆ ದೇವರು ಇವತ್ತು ಬಂದು ನಿಮ್ಮನ್ನು ತಬ್ಬಿಕೊಳ್ತಾರೆ. ಆತನ ಸ್ಪರ್ಶ ನಿಮ್ಮ ಹೃದಯಕ್ಕೆ ಅಂಟುಕೊಂಡಾಗ, ಆತನು ನಿಮ್ಮನ್ನು ತಬ್ಬಿಕೊಂಡಾಗ ಆ ಬಿಸಿ ಶಾಖ ಬರುತ್ತಲ್ಲ, ಆ ದೇವರ ಪ್ರೀತಿ ಇದೆಯಲ್ಲ, ಆ ಪ್ರೀತಿ ಎಲ್ಲವನ್ನು ಅಳಿಸಿ ಹಾಕುತ್ತದೆ. ನಿಮಗೆ ಮನಸ್ಸಿದ್ದರೆ ದೇವರ ಬಳಿಗೆ ಬನ್ನಿರಿ, ಆತನ ತಬ್ಬಿಕೊಳ್ಳಿರಿ. ಆತನು ನಿಮ್ಮನ್ನು ಮುತ್ತಿಕ್ಕಿ ಹೇಳುತ್ತಾನೆ, ನೀ ನನ್ನ ಮಗಳು, ನೀ ನನ್ನ ಮಗನು ಎಂದು. ನಿಮಗೆ ಹೊಸ ಜೀವಿತವನ್ನು ಆತನು ಕೊಡುತ್ತಾನೆ. ಆತನೊಬ್ಬನೇ. ಯಾಕೆಂದ್ರೆ ನಿಮ್ಮ ವಿಷಯಗಳನ್ನು ಹೇಳಿಕೊಳ್ಳಲು ಆತನ ಎದೆಗೆ ಒರಗಿರಿ, ಆತನನ್ನು ನಂಬಿರಿ. ಆತನು ನಿಮ್ಮನ್ನು ಆಶೀರ್ವದಿಸಿ ಕರೆದಿ ತಿರುಗಿ ಸರಿ ಮಾಡುವಂತ ದೇವರಾಗಿದ್ದಾನೆ. ಯಾಕೆಂದ್ರೆ ಆತನೇ ಸೃಷ್ಟಿಕರ್ತ. ನಿನ್ನ ಎದೆಯಲ್ಲಿ ಹೊರಗಲು ಯೇಸುವೆ, ಎದೆಯಲ್ಲಿ ಹೊರಗಲು.
ಎದೆಯಲ್ಲಿ ಹೊರಗಳು ಎಲ್ಲ ಹೇಳಲು ನಂಬಿಗಸ್ತನು ಜಯಶಾಲಿಯಾದವನು. ಎದೆಯಲ್ಲಿ ಹೊರಗಳು ಎಲ್ಲ ಹೇಳಲು ನಂಬಿಗಸ್ತನು ಜಯಶಾಲಿಯಾದವನು. ಹೊಸಾನ, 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 ಹೊಸಾನ.